ನಮಸ್ಕಾರ ಪ್ರೇಕ್ಷಕರೇ, ಈ ದಿನದ ವಿಶಿಷ್ಟ ವಿಡಿಯೋ ಮೂಲಕ ನಾವು ನಾಗಪಂಚಮಿಯ ಪವಿತ್ರತೆಯಿಂದ ಏನೆಲ್ಲ ಲಾಭಗಳು ಇವೆ, ಪೂಜಾ ವಿಧಾನ ಹೇಗೆ ಹಾಗೂ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ನಾಗದೇವರನ್ನು ಆರಾಧಿಸುವ ಉದ್ದೇಶ: ಒಂದು, ಧರ್ಮಪಾಲನೆ ಮತ್ತು ಪರಂಪರೆಯ ಕಟ್ಟುಪಾಡು. ನಾಗದೇವರು ನಮ್ಮ ಭೂಮಿ, ನೀರು ಮತ್ತು ಜೀವಿಗಳ ಸಮತೋಲನವನ್ನು ಕಾಪಾಡುತ್ತಾರೆ. ಎರಡು, ಸಂತಾನ ಭಾಗ್ಯಕ್ಕಾಗಿ. ಸಂತಾನ ಇಲ್ಲದವರು ನಾಗಪಂಚಮಿಯಂದು ನಾಗದೇವರನ್ನು ಆರಾಧಿಸಿದರೆ ಫಲಪ್ರದವಾಗುತ್ತದೆ. ಮೂರು, ಸರ್ಪದೋಷ ಪರಿಹಾರ. ಜಾತಕದಲ್ಲಿ ಸರ್ಪದೋಷವಿರುವವರು ಈ ದಿನ ನಾಗಪಂಚಮಿ ವ್ರತದಿಂದ ಮುಕ್ತರಾಗಬಹುದು. ಇದು ಆಪ್ತ ನಂಬಿಕೆಯ ದಿನವಷ್ಟೇ ಅಲ್ಲ, ಇದು ಸರ್ಪದೋಷ, ಪಿತೃದೋಷ, ಸಂತಾನ ದೋಷ, ಕುಲದೋಷಗಳಿಗೆ ಪರಿಹಾರವಾಗಿ ನೋಡಲಾಗುತ್ತದೆ. ಗರುಡ ಪುರಾಣ, ಮಹಾಭಾರತ, ಶಿವಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ನಾಗದೇವತೆಗಳ ಮಹತ್ವ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಶೇಷನಾಗ, ವಾಸುಕಿ, ತಕ್ಷಕ, ಅನಂತ, ಪದ್ಮ, ಮಹಾಪದ್ಮ ಇವರು ಪ್ರಮುಖ ನಾಗದೇವತೆಗಳು. ಈ ದಿನ ಏನು ಮಾಡಬೇಕು? ನಾಗದೇವರ ಚಿತ್ರ, ಮಣ್ಣಿನಿಂದ ಮಾಡಿದ ಸರ್ಪದೇವತೆ ಅಥವಾ ಹೂವಿನ ಮೂಲಕ ಪೂಜೆ ಮಾಡಬಹುದು. ಹಾಲು, ಅಕ್ಕಿ, ನವೆದು ಹಚ್ಚಿದ ಗೋಧಿ, ಹೂವು, ನುಫುರ್ ಅಂದರೆ ನಾಗದೇವರನ್ನು ತೊಳೆದ ನೀರಿನಲ್ಲಿ ಕೈಮುಟ್ಟುವುದು. ಭಕ್ತಿಪೂರ್ವಕವಾಗಿ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಪೂಜೆ ಆರಂಭಿಸಬೇಕು. ಈ ದಿನ ಏನು ಮಾಡಬಾರದು? ಭೂಮಿ ಅಥವಾ ನೆಲಕ್ಕೆ ಕೂರುವುದನ್ನು ನಿರಾಕರಿಸಬೇಕು. ಚೂರು ಕತ್ತರಿಸುವುದು, ನಗು ಹಾಸ್ಯ ಹೆಚ್ಚುವುದು ಅಥವಾ ಜಗಳಾಟ ತಪ್ಪಿಸಬೇಕು. ಹಾಲು ಕುಡಿಯದೆ ಮೊದಲು ನಾಗದೇವರಿಗೆ ಅರ್ಪಿಸಿ ನಂತರ ಸೇವಿಸಬೇಕು. ಶಾಸ್ತ್ರ ಪ್ರಕಾರ ಮಂತ್ರ: ಓಂ ನಾಗೇಂದ್ರಾಯ ನಮಃ, ಓಂ ಶೇಷಾಯ ನಮಃ, ಓಂ ಅನಂತಾಯ ನಮಃ. ಈ ಮಂತ್ರಗಳನ್ನು ಈ ದಿನ ಕನಿಷ್ಠ ನೂರ ಎಂಟು ಬಾರಿ ಜಪಿಸಬೇಕು. ನಾಗದೇವರ ಪವಾಡಗಳು. ಪವಾಡ ಒಂದು, ನಾಗದೋಷ ಪರಿಹಾರ. ಅನೇಕ ಜನರಿಗೆ ತೀವ್ರ ಬಾಧೆಗಳಾಗುತ್ತಿದ್ದಾಗ ಗುರೂಜಿ ಸಲಹೆ ಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ನಾಗಶೆಟ್ಟಿಹಳ್ಳಿ, ಆವೇರಹಳ್ಳಿ, ಅಂಟಹಳ್ಳಿ ಮುಂತಾದ ಸ್ಥಳಗಳಲ್ಲಿ ನಾಗ ಪ್ರತಿಷ್ಠಾಪನೆ ಮತ್ತು ಸರ್ಪ ಸಂಸ್ಕಾರ ಮಾಡಿದವರು ಜೀವನದಲ್ಲಿ ಶ್ರೇಷ್ಠ ಫಲಗಳನ್ನು ಅನುಭವಿಸಿದ್ದಾರೆ. ಪವಾಡ ಎರಡು, ಸಂತಾನ ಲಾಭ. ಬಿಡದ ಶ್ರದ್ಧೆಯಿಂದ ನಾಗಪಂಚಮಿಯಂದು ಹಾಲು ಅರ್ಪಿಸಿ ಮಂತ್ರ ಜಪ ಮಾಡಿದ ಮಹಿಳೆಗೆ ಹನ್ನೆರಡು ವರ್ಷಗಳ ನಂತರ ಸಂತಾನ ಲಾಭವಾಗಿದೆ ಎಂಬ ಘಟನೆ ಮೈಸೂರಿನ ಬಳಿಯ ಗ್ರಾಮದಲ್ಲಿ ದಾಖಲಾಗಿದ್ದನ್ನು ನಾವೆಲ್ಲ ಕೇಳಿದ್ದೇವೆ. ಪವಾಡ ಮೂರು, ವೃತ್ತಿಯಲ್ಲಿ ಬದಲಾವಣೆ.
ಒಬ್ಬ ವ್ಯಕ್ತಿಯು ನಿರಂತರ ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ನಾಗದೇವರು ಆರು ಶನಿವಾರ ಪೂಜೆಯ ನಂತರ ಬದಲಾವಣೆ ಕಂಡುಬಂದಿದ್ದು, ಆತನಿಗೆ ಉದ್ಯೋಗ ದೊರೆತು ಕುಟುಂಬ ಸುಖವಾಗಿ ನಡೆಯುತ್ತಿದೆ. ನಾಗದೇವರನ್ನು ಆಕರ್ಷಿಸುವ ಸರಳ ಉಪಾಯಗಳು. ಒಂದು, ಪ್ರತಿನಿತ್ಯ ಓಂ ನಾಗೇಂದ್ರಾಯ ನಮಃ ಹನ್ನೊಂದು ಬಾರಿ ಜಪ ಮಾಡಿ. ಎರಡು, ಹಾಲು, ಅರಿಶಿನ, ಕುಂಬಳಕಾಯಿ, ಬೆಲ್ಲ ಇತ್ಯಾದಿಗಳನ್ನು ನಾಗದೇವರಿಗೆ ಅರ್ಪಿಸಿ. ಮೂರು, ಮನೆಯ ಪೂಜೆ ಸ್ಥಳದಲ್ಲಿ ನಾಗದೇವರ ಚಿತ್ರವನ್ನಿರಿಸಿ. ನಾಲ್ಕು, ಶನಿವಾರ ಅಥವಾ ಶ್ರಾವಣ ಮಾಸದಲ್ಲಿ ಹುಲಿ ಮುಟ್ಟು ಹೂವುಗಳಿಂದ ಪೂಜೆ ಮಾಡಿ. ಐದು, ಸರ್ಪಸೂಕ್ತ ಅಥವಾ ಅನಂತ ಶ್ಲೋಕ ಪಠಣ ಮಾಡುವುದು ಉತ್ತಮ. ಪೂಜೆಗೆ ತಯಾರಿ. ಪೂರ್ವಾಹ್ನ. ಒಂದು, ಸ್ನಾನ ಮತ್ತು ಶುದ್ಧತೆಯ ನಿಯಮಗಳು. ಪೂಜೆ ಮಾಡುವವರು ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಬೇಕು. ಮನೆಯಲ್ಲಿ ಗಂಗಾಜಲ ಅಥವಾ ತುಳಸಿ ತೀರ್ಥ ಇರಿಸಿದರೆ ಅದನ್ನು ಬಳಸುವುದು ಉತ್ತಮ. ಪುಷ್ಪ, ಫಲ, ಹಾಲು, ಅರಿಶಿಣ, ಕುಂಕುಮ, ಅಕ್ಷತೆ, ಸರ್ಪದೇವರ ಚಿತ್ರ ಅಥವಾ ಪ್ರತಿಮೆ ತಯಾರಿಸಬೇಕು. ಪೂಜಾ ಸಾಮಗ್ರಿಗಳು: ನಾಗದೇವರ ಚಿತ್ರ ಅಥವಾ ಪಿಂಡಿ ನಾಗ ಅಂದರೆ ಹುತ್ತದ ಮಣ್ಣಿನ ನಾಗ ಅಥವಾ ಬೆಳ್ಳಿಯ ನಾಗ, ಹಾಲು, ಅರಿಶಿಣ, ಕುಂಕುಮ, ನವಧಾನ್ಯಗಳು, ಹೂವಿನ ಗೀಜಗಳು ಅಥವಾ ಹುಲಿಮುಟ್ಟು ಅಂದರೆ ಕೇದಿಗೆ ಹೂವು, ಮಲ್ಲಿಗೆ ಹೂವುಗಳು, ಮಾಲೆ, ಎಳ್ಳು ಬೆಲ್ಲ, ತಂಬೂಳೆ, ಅರಳಿ ಎಲೆ, ಉಪ್ಪಿನಕಾಯಿ, ಚೆಂಡು ಹೂವು, ಸರ್ಪಸೂಕ್ತ ನಾಗ ಗಾಯತ್ರಿ ಮಂತ್ರ ಪುಸ್ತಕ. ನಾಗಪಂಚಮಿಯಂದು ಪೂಜೆ ಹೇಗೆ ಮಾಡಬೇಕು? ಪೂಜೆಯ ಕ್ರಮ ಹಂತ ಹಂತವಾಗಿ. ಹಂತ ಒಂದು, ಸಂಕಲ್ಪ. ಕೈಯಲ್ಲಿ ಅಕ್ಷತೆ ಹಿಡಿದು ಈ ರೀತಿ ಸಂಕಲ್ಪ ಹೇಳಿ. ಈ ದಿನ ನಾಗಪಂಚಮಿ ಕುಲದೋಷ ನಿವಾರಣೆಗಾಗಿ, ಸಂತಾನ ಲಾಭಕ್ಕಾಗಿ, ಸುಖ ಶಾಂತಿ ನೆಲೆಸಲೆಂದು ನಾನು ನಾಗಪೂಜೆಯನ್ನು ಮಾಡುತ್ತಿದ್ದೇನೆ. ಹಂತ ಎರಡು, ಆವಾಹನೆ ಮತ್ತು ಪ್ರಾರ್ಥನೆ. ನಾಗದೇವರನ್ನು ಮನಪೂರ್ವಕವಾಗಿ ಆಹ್ವಾನಿಸಿ. ಪದ್ಮಾಸನದಲ್ಲಿ ಕುಳಿತುಕೊಂಡು ಓಂ ನಾಗೇಂದ್ರಾಯ ನಮಃ ನೂರ ಎಂಟು ಬಾರಿ ಜಪ ಮಾಡಬೇಕು. ನಂತರ ಸರ್ಪ ಸೂಕ್ತ ಅಥವಾ ನಾಗಸೂಕ್ತ ಪಠಣ ಮಾಡಿ. ಹಂತ ಮೂರು, ಅಭಿಷೇಕ. ಮಣ್ಣಿನಿಂದ ಮಾಡಿದ ನಾಗದೇವರ ಮೇಲೆ ಹಾಲನ್ನು ಹಾಕಿ. ನಂತರ ಕುಂಕುಮ, ಅರಿಶಿಣ, ಗಂಧ, ಹೂವಿನಿಂದ ಅಲಂಕಾರ ಮಾಡಿ. ಫಲ, ಎಳ್ಳು, ಬೆಲ್ಲ, ಮೊಸರು ಇತ್ಯಾದಿ ನೈವೇದ್ಯ ಮಾಡಿ. ಹಂತ ನಾಲ್ಕು, ಅರ್ಥಪೂರ್ಣ ನಮನ. ಭಾವಪೂರ್ವಕವಾಗಿ ಈ ಶ್ಲೋಕ ಪಠಿಸಿ. ನಮೋಸ್ತು ಸರ್ಪೇಭ್ಯೋ ಯೇ ಕೃತೆ ಭೂತಲೆ ಸುಧಾ ಯೇ ಚ ದೇವೇಂದ್ರ ನಯನ ಯೇ ಚ ಪಾತಾಳವಾಸಿನ. ಹಂತ ಐದು, ಆರತಿ. ತೈಲದೀಪ ಹಚ್ಚಿ ನಾಗದೇವರಿಗೆ ಆರತಿ ಹಾಕಿ. ಮನೆಯ ಸದಸ್ಯರೆಲ್ಲ ಸೇರಿ ಪ್ರಾರ್ಥಿಸಿ. ತಲೆಯ ಮೇಲಿಂದ ಹೂವಿನ ಗೀಜೆ ಅಂದರೆ ಕೇದಿಗೆ ಹೂವು, ಹಾಲು ಹಾಕಿ ಆಶೀರ್ವಾದ ಸ್ವೀಕರಿಸಿ. ಪೂಜೆಯ ನಂತರದ ನಿಯಮಗಳು: ಹಾಲು, ಮೊಸರು, ಬೆಲ್ಲ ಹಂಚಿಕೊಳ್ಳುವುದು ಶುಭ ಕಾರ್ಯ. ಹುಳಿ ಅಥವಾ ಖಾರದ ತಿನಿಸು ಸೇವನೆ ಬೇಡ. ಹೊಸ ಬಟ್ಟೆ ಅಥವಾ ಹಸಿರು ಬಟ್ಟೆ ಧರಿಸಿ. ಹೆಂಗಸರು ಗರಿಷ್ಠವಾಗಿ ಪೂಜೆಯಲ್ಲಿ ಪಾಲ್ಗೊಳ್ಳುವುದು ಅತ್ಯಂತ ಶ್ರೇಷ್ಠ.
ಶ್ರದ್ಧೆಯಿಂದ ಮಾಡಿದರೆ ನಾಗದೇವರು ಕೊಡುವ ಆಶೀರ್ವಾದ.